ಸ್ನೇಹಿತರೆ ನಮಸ್ಕಾರ. ಮೊದಲನೇದಾಗಿ ದೇಶಭಕ್ತ ಭಗತ್ ಸಿಂಗ್ನವರಿಗೆ ನಮಸ್ಕಾರ ತಿಳಿಸುತ್ತಾ, ಹೌದು ಸ್ನೇಹಿತರೆ, ಇವತ್ತು ಯಾಕೆ ನಾನು ಭಗತ್ ಸಿಂಗ್ ಅವ್ರ ಬಗ್ಗೆ ಮಾತಾಡ್ತಿದ್ದೇನೆಂದ್ರೆ, ಇವತ್ತು ಕಾಂಗ್ರೆಸ್ನ ಸಂಸದ ಮತ್ತು ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿಯವರ ಅತ್ಯಂತ ಆಪ್ತ ಸಹಾಯಕನಾದಂಥ ಇಮ್ರಾನ್ ಮಸೂದ್ ಅವರು. ಹೌದು, ಇಮ್ರಾನ್ ಮಸೂದ್ ಯಾವ ರೀತಿಯಾಗಿ ಹೇಳಿಕೆ ನೀಡಿದಾನಂದ್ರೆ, ಈ ಹಮಾಸ್ ಅನ್ನುವ ಉಗ್ರಗಾಮಿಗಳು ಮತ್ತು ಭಾರತದ ಸ್ವಾತಂತ್ರ್ಯ ಪ್ರೇಮಿ ಭಗತ್ ಸಿಂಗ್ ಅವರ ಕುರಿತು ಬಹಳಷ್ಟು ವ್ಯಂಗ್ಯವಾಗಿ ಹೋಲಿಕೆಯಾಗಿ ಮಾತಾಡಿದ್ದು ಇದೇ ಇಮ್ರಾನ್ ಮಸೂದ್. ಹೌದು ಸ್ನೇಹಿತರೆ, ನಾವೆಲ್ಲ ಯಾಕೆ ಇವತ್ತು ಭಗತ್ ಸಿಂಗ್ ಬಗ್ಗೆ ನಾನು ಮಾತಾಡ್ತಿದ್ದೇನೆಂದ್ರೆ, ಇಮ್ರಾನ್ ಮಸೂದ್ ಅನ್ನುವ ಈ ಕಾಂಗ್ರೆಸ್ನ ರಾಹುಲ್ ಗಾಂಧಿ ಸಹಾಯಕ, ಆಪ್ತ ಸಹಾಯಕನಾದಂಥ ಇಮ್ರಾನ್ ಮಸೂದ್ ಅವರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ದುಡಿದಂಥ ಮಹಾನ್ ವ್ಯಕ್ತಿ ಭಗತ್ ಸಿಂಗ್, ದೇಶದ ಕ್ರಾಂತಿಕಾರಿ ಪುರುಷ ಭಗತ್ ಸಿಂಗ್ನನ್ನು ಈ ಹಮಾಸ್ ಉಗ್ರರು ಮಾಡುತ್ತಿರುವಂಥ ಈ ಭಯೋತ್ಪಾದಕ ಚಟುವಟಿಕೆಗೆ ಈ ಭಗತ್ ಸಿಂಗ್ನನ್ನು ಹೋಲಿಸಿದ್ದಾರೆ. ಹೌದು ಸ್ನೇಹಿತರೆ, ನಾವೆಲ್ಲ ಪ್ರತಿಯೊಬ್ಬರು ಕೂಡ ಗಮನಿಸಬೇಕಾದಂಥ ವಿಚಾರ. ಇಲ್ಲಿ ಯಾಕೆ ನಾನು ಹಮಾಸ್ ಭಯೋತ್ಪಾದಕರಿಗೆ ಮಾತಾಡ್ತಿದ್ದೇನೆಂದ್ರೆ, ಹಮಾಸ್ ಭಯೋತ್ಪಾದಕರು ಅವರು ಮಾಡ್ತಿರುವಂಥ ಒಳ್ಳೆಯ ಕೆಲಸ, ಅವರು ದೇಶಕ್ಕಾಗಿ ಹಮಾಸ್ ಉಗ್ರರು, ಹಮಾಸ್ ಭಯೋತ್ಪಾದಕರು ಕೂಡ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಮ್ಮ ದೇಶಕ್ಕಾಗಿ ದುಡಿದಂಥ ಭಗತ್ ಸಿಂಗರು ಕೂಡ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಹಾಗಾಗಿ ಭಗತ್ ಸಿಂಗ್ ಮಾಡಿದಂಥ ಕೆಲಸ ಈ ಹಮಾಸ್ ಉಗ್ರರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಹೇಳಿಕೆ ಕೊಟ್ಟಿದ್ದು ಏನಂದ್ರೆ, ಇದೇ ರಾಹುಲ್ ಗಾಂಧಿಯ ಆಪ್ತ ಸಹಾಯಕ ಇಮ್ರಾನ್ ಮಸೂದ್. ಹೌದು ಸ್ನೇಹಿತರೆ, ಭಗತ್ ಸಿಂಗ್ ದೇಶದಗೋಸ್ಕರ ಕೆಲಸ ಮಾಡಿದನ ಹೊರತು ಭಯೋತ್ಪಾದಕ ಕೆಲಸ ಯಾವತ್ತೂ ಕೂಡ ಮಾಡಿಲ್ಲ. ಯಾಕಂದ್ರೆ ಭಯೋತ್ಪಾದಕ ಕೆಲಸ ಮಾಡೋರು ಯಾರಂತ ತಮಗೆ ಗೊತ್ತೇ ಇದೆ. ಇವತ್ತು ಭಗತ್ ಸಿಂಗ್ ಅಂದ್ರೆ ಒಬ್ಬ ಮಹಾನ್ ವ್ಯಕ್ತಿ, ಭಗತ್ ಸಿಂಗ್ ಅಂದ್ರೆ ಒಬ್ಬ ಕ್ರಾಂತಿಕಾರಿ ಪುರುಷ, ಭಗತ್ ಸಿಂಗ್ ಅಂದ್ರೆ ಅದು ದೇಶದ ಸ್ವಾತಂತ್ರ್ಯದ ಕಿಚ್ಚು, ಭಗತ್ ಸಿಂಗ್ ಅಂದ್ರೆ ಅದು ದೇಶದ ಸ್ವಾತಂತ್ರ್ಯದ ಸೇನಾನಿ, ಭಗತ್ ಸಿಂಗ್ ಅಂದ್ರೆ ಇನ್ಕಲಾಬ್ ಜಿಂದಾಬಾದ್, ಭಗತ್ ಸಿಂಗ್ ಅಂದ್ರೆ ಅದು ಕ್ರಾಂತಿಯ ಪುರುಷ, ಭಗತ್ ಸಿಂಗ್ ಅಂದ್ರೆ ಅದು ಬೆಂಕಿಯ ಚೆಂಡು, ಭಗತ್ ಸಿಂಗ್ ಅಂದ್ರೆ ಯುವಕರ ಪಾಲಿನ ಹುಲಿ, ಭಗತ್ ಸಿಂಗ್ ಅಂದ್ರೆ ಈ ದೇಶದ ಬೆಂಕಿಯ ಚೆಂಡು, ಭಗತ್ ಸಿಂಗ್ ಅಂದ್ರೆ ದೇಶದ ಸ್ವಾತಂತ್ರ್ಯ ಸೇನಾನಿ, ಭಗತ್ ಸಿಂಗ್ ಅಂದ್ರೆ ಈ ದೇಶದ ಮಹಾನ್ ವ್ಯಕ್ತಿ. ಹೌದು ಸ್ನೇಹಿತರೆ, ಭಗತ್ ಸಿಂಗ್ ಬಗ್ಗೆ ಎಷ್ಟೇ ವರ್ಣಿಸಿದ್ರು ಕೂಡ ಅದು ಚಿಕ್ಕದು. ಕಾರಣ ಏನಂದ್ರೆ, ಭಗತ್ ಸಿಂಗ್ ಕೇವಲ 21, 22 ವರ್ಷದ ಯುವಕ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ದುಡಿದು ಭಾರತ ಮಾತೆಗೆ ಪ್ರಾಣವನ್ನು ಕೊಟ್ಟಂತ ಒಬ್ಬ ಚೇತನ ವ್ಯಕ್ತಿ. ಇಂತಹ ಭಗತ್ ಸಿಂಗ್ನವನ್ನ ಈ ಹಮಾಸ್ ಉಗ್ರರಿಗೆ ಹೋಲಿಸಿದ್ದು ಯಾರಂದ್ರೆ ಇದೇ ಕಾಂಗ್ರೆಸ್ನ ಸಂಸದ ಮತ್ತು ಈ ರಾಹುಲ್ ಗಾಂಧಿಯ ಆಪ್ತ ಸಹಾಯಕ ಇಮ್ರಾನ್ ಮಸೂದ್. ಸ್ನೇಹಿತರೆ, ಬಹುಶಃ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಕಾಂಗ್ರೆಸ್ ಯಾವತ್ತೂ ಕೂಡ ದೇಶದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಕಿಂಚತ್ತು ಕೂಡ ಮರ್ಯಾದೆ ಕೊಟ್ಟಿಲ್ಲ. ಯಾಕಂದ್ರೆ ಇವರು ದೇಶಭಕ್ತರಲ್ಲ, ಇವರು ಬ್ರಿಟಿಷರ ಗುಲಾಮರು. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಕೂಡ ಇವತ್ತು ಇದನ್ನ ರಚನೆ ಮಾಡಿದ್ದು ಬ್ರಿಟಿಷರು. ಇದು ಭಾರತದ ಪಕ್ಷ ಅಲ್ಲ, ಇದು ಇಂಗ್ಲಿಷರ ಒಂದು ಪಕ್ಷ. ಹಾಗಾಗಿ ಅವರಿಗೆ ದೇಶದ ಬಗ್ಗೆ ಮತ್ತು ಧರ್ಮದ ಬಗ್ಗೆ ಇರುವಂತ ನಾಲೆಜ್ ಇಲ್ಲ. ಕಾರಣ ಏನಂದ್ರೆ ಅವರು ಇವತ್ತು ನೋಡ್ಬೋದು, ಇತ್ತೀಚೆಗೆ ರಾಹುಲ್ ಗಾಂಧಿಯ ಸಹಾಯಕ ಇಮ್ರಾನ್ ಮಸೂದ್ ಹೇಳ್ತಾರೆ, ಭಗತ್ ಸಿಂಗು ಈ ದೇಶದ ಕ್ರಾಂತಿ ಪುರುಷ, ಅದರ ಜೊತೆ ಹೋಗ್ತಾ ಹಮಾಸ್ ಉಗ್ರರು ಕೂಡ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅವರು ಧರ್ಮದ, ಅವರು ದೇಶಕ್ಕಾಗಿ ಅವರು ದುಡಿತಾ ಇದ್ದಾರೆ, ಅವರು ಕೂಡ ಭಗತ್ ಸಿಂಗ್ನ ಹಾಗೆ ಕೆಲಸ ಮಾಡ್ತಿದ್ದಾರೆ ಅಂತೇಳಿ ಭಗತ್ ಸಿಂಗ್ ಮತ್ತು ಈ ಭಯೋತ್ಪಾದಕ ಹಮಾಸ್ ಭಯೋತ್ಪಾದಕರಿಗೆ ಹೋಲಿಸಿದ್ದು ಇದೇ ನೀಚ ಕಾಂಗ್ರೆಸ್. ಹೌದು ಸ್ನೇಹಿತರೆ, ಭಯೋತ್ಪಾದಕರ ಕೆಲಸ ಏನಂದ್ರೆ ಹೋಲಿಸುವಂತ ಕೆಲಸ. ಭಯೋತ್ಪಾದಕ ಚಟುವಟಿಕೆಯಲ್ಲಿರುವಂತಹ ಹಮಾಸ್ ಉಗ್ರರನ್ನ ಮತ್ತು ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ದುಡಿದಂತ ಭಗತ್ ಸಿಂಗ್ ಅವರನ್ನ ಹೋಲಿಸಿದ್ದು ಈ ಇಮ್ರಾನ್ ಮಸೂದ್. ನಾವು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು, ದೇಶಭಕ್ತರು ಭಗತ್ ಸಿಂಗ್ಗೆ ಕೊಟ್ಟಂತ ಗೌರವ ಇನ್ನೊಬ್ಬ ರಾಜಕೀಯ ವ್ಯಕ್ತಿಗಳು ಕೊಡೋದಿಲ್ಲ. ಇನ್ನೊಬ್ಬ, ಯಾಕಂದ್ರೆ ಭಗತ್ ಸಿಂಗ್ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ದುಡಿದಂತ ಮಹಾನ್ ನಾಯಕ. ಆದ್ರೆ ಇವತ್ತು ಈ ಕಾಂಗ್ರೆಸ್, ನೀಚ ಕಾಂಗ್ರೆಸ್ ಏನ್ ಮಾಡ್ತಿದೆ ಅಂದ್ರೆ ದೇಶದ ಸ್ವಾತಂತ್ರ್ಯಕ್ಕಾಗಿ ದುಡಿದಂತ ಭಗತ್ ಸಿಂಗ್ ಅವರನ್ನ ಈ ರೀತಿಯಾಗಿ ಹಮಾಸ್ ಉಗ್ರರಿಗೆ ಹೋಲಿಸಿದ್ದು ಅತ್ಯಂತ ಅತ್ಯಂತ ಖಂಡನೀಯ. ಇದು ಖಂಡಿಸಬೇಕು, ಪ್ರತಿಯೊಬ್ಬ ದೇಶಭಕ್ತರು ಖಂಡಿಸಬೇಕು. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಈ ರೀತಿಯಾಗಿ ದೇಶಪ್ರೇಮಿ ಭಗತ್ ಸಿಂಗ್ ಅವರನ್ನ ಈ ರೀತಿಯಾಗಿ ಹಮಾಸ್ ಉಗ್ರರಿಗೆ ಹೋಲಿಸಿದ್ದು ಇದು ಅತ್ಯಂತ ಅತ್ಯಂತ ನೀಚ ನಿರ್ಲಜ್ಜತನ. ಪ್ರತಿಯೊಬ್ಬ ದೇಶಭಕ್ತರು, ಪ್ರತಿಯೊಬ್ಬ ಭಗತ್ ಸಿಂಗ್ನ ಅಭಿಮಾನಿಗಳು ನಾವೆಲ್ಲ ಅವರ ಬಗ್ಗೆ ಗೌರವ ನೀಡಲೇಬೇಕು. ಯಾಕಂದ್ರೆ ಭಗತ್ ಸಿಂಗ್ ಕೇವಲ ಚಿರ ಯುವಕರಿ, ಇಂಥ ದೇಶದ ಯುವಕನಿಗೆ ಈ ರೀತಿಯಾಗಿ ನೀವು ದೇಶಪ್ರೇಮಿ ಭಗತ್ ಸಿಂಗ್ ಅವರನ್ನ ಈ ರೀತಿಯಾಗಿ ಹಮಾಸ್ ಉಗ್ರರಿಗೆ ಹೋಲಿಸ್ತಿರಲ್ಲ, ನೀ ಇಂಥ ನೀಚ ನಿರ್ಲಜ್ಜ ಕಾಂಗ್ರೆಸ್ನ ಸಂಸದ ಇಮ್ರಾನ್ ಮಸೂದ್, ನಿನಗೆ ತಕ್ಷಣವೇ ಹೇಳ್ತೀವಿ, ಪ್ರತಿಯೊಬ್ಬರು ದೇಶಭಕ್ತರು ನಿನಗೆ ಆಗ್ರಹ ಮಾಡ್ತೀವಿ, ನೀನು ಭಗತ್ ಸಿಂಗ್ನವರಿಗೆ ಕ್ಷಮೆ ಕೇಳಬೇಕು. ಯಾಕಂದ್ರೆ ಭಗತ್ ಸಿಂಗ್ ಇವತ್ತು ದೇಶದಗೋಸ್ಕರ ದುಡಿದಾರೆ. ನಿಮ್ಮ ಏನ ಹಮಾಸ್ ಉಗ್ರರಿಗೆ ನೀವೇನು ಬೆಂಬಲ ನೀಡ್ತಿದ್ರಲ್ಲ, ಅವರಂತ ಉಗ್ರರ ಹಾಗೆ ಕೆಲಸ ಮಾಡಿದ್ದು ಭಗತ್ ಸಿಂಗ್ ಅಲ್ಲ. ಭಗತ್ ಸಿಂಗ್ ಅವರು ದೇಶದ ಸ್ವಾತಂತ್ರ್ಯಕ್ಕಾಗಿ ದುಡಿದಂತ ಒಬ್ಬ ಮಹಾನ್ ವ್ಯಕ್ತಿ. ಭಗತ್ ಸಿಂಗ್ ಯುವಕರನ್ನ ಜೋಡುವಂತ ಕೆಲಸ ಮಾಡಿದ್ದು ಭಗತ್ ಸಿಂಗ್. ಕೇವಲ 20-21 ವರ್ಷದ ಯುವಕ ಭಗತ್ ಸಿಂಗ್ ದೇಶದ ಸ್ವಾತಂತ್ರ್ಯ ಚಟುವಟಿಕೆಯಲ್ಲಿ ಭಾಗಿಯಾಗಿ ಇವತ್ತು ದೇಶಕ್ಕೆ ಏನಾದರೂ ಸ್ವಾತಂತ್ರ್ಯ ಬಂದಿದೆ ಅಂದ್ರೆ ಅದು ಭಗತ್ ಸಿಂಗ್ ಅವರಂತ ಪ್ರಾಣ ಬಲಿದಾನದ, ಇವತ್ತು ಅವರು ಪ್ರಾಣ ಕೊಟ್ಟು ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿದೆ. ಇಂಥ ದೇಶಭಕ್ತರನ್ನ ನೀವು ಹಮಾಸ್ ಉಗ್ರರಿಗೆ ಹೋಲಿಸ್ತಿರಲ್ಲ, ಇದು ನೀಚ ನಿರ್ಲಜ್ಜ, ಇದು ದೇಶದ್ರೋಹಿ ಹೇಳಿಕೆ. ತಕ್ಷಣವೇ ಇಮ್ರಾನ್ ಮಸೂದ್ ನೀವು ರಾಜೀನಾಮೆ ಕೊಡ್ಬೇಕಂತೇಳಿ ನಾವು ಆಗ್ರಹಿಸ್ತೀವಿ.
ದೇಶದ ಪ್ರತಿಯೊಬ್ಬ ಯುವಕರಲ್ಲಿ ನಾನು ವಿನಂತಿ ಮಾಡ್ತೀನಿ, ಯಾರು ಅಭಿಮಾನಿಗಳು, ಯಾರು ಭಗತ್ ಸಿಂಗ್ನ ಅಭಿಮಾನಿಗಳಿದ್ದಾರೆ, ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋ ಶೇರ್ ಮಾಡಿ. ಪ್ರತಿಯೊಬ್ಬ ಕಾಂಗ್ರೆಸ್ನ ಯಾರು ಈ ರೀತಿಯಾಗಿ ಮನಸ್ಥಿತಿ ಹೊಂದಿದಾರಲ್ಲ, ಅವರಿಗೆ ಈ ವಿಡಿಯೋ ತಲುಪಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಬೇಕು. ಭಗತ್ ಸಿಂಗ್ ಈ ದೇಶದ ಆಸ್ತಿ. ಇಂತಹ ಭಗತ್ ಸಿಂಗ್ನನ್ನ ನೀವೇನು ಅಪಮಾನ ಮಾಡಿದ್ರಲ್ಲ, ಇದು ಅತ್ಯಂತ ಅತ್ಯಂತ ನಿರ್ಲಜ್ಜ ಹೇಳಿಕೆ. ಹೌದು, ನಿರ್ಲಜ್ಜ ಹೇಳಿಕೆ ಇದು. ತಕ್ಷಣವೇ ನೀವು ರಾಜೀನಾಮೆ ಕೊಡಬೇಕು. ನೀವು ತಕ್ಷಣವೇ ನೀವು ಭಗತ್ ಸಿಂಗ್ ಅವರನ್ನು ಅಪಮಾನ ಮಾಡಿದ್ರ ತಕ್ಷಣವೇ ನೀವು ಕಾಂಗ್ರೆಸ್ ಪಕ್ಷದಿಂದ ಬಿಟ್ಟು ಹೋಗ್ಬೇಕಂತೇಳಿ ನಮ್ದೊಂದು ಆಗ್ರಹ ಇದೆ. ಇವತ್ತ ದೇಶದಕ್ಕಾಗಿ ದುಡಿದಂಥ ಒಬ್ಬ ಮಹಾನ್ ವ್ಯಕ್ತಿ ಭಗತ್ ಸಿಂಗ್ ಅವರನ್ನ ಈ ರೀತಿಯಾಗಿ ಹಮಾಸ್ ಉಗ್ರರಿಗೆ ಹೋಲಿಸ್ತಿರಲ್ಲ, ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ.